ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಎನ್ ವೆಂಕಟೇಶ್ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ನಾಡಿನ ಜನತೆಗೆ ನಮ್ಮ ಉಗಾದಿ ಹಬ್ಬದ ಕರ್ನಾಟಕದ ಜನತೆಗೆ ಶುಭಾಶಯಗಳು. ಹಾಗೂ ರೈತರು ಈ ಹೊಸ ವರ್ಷವನ್ನು ತುಂಬ ಹೆಚ್ಚಿನ ರೀತಿಯಲ್ಲಿ ಅಂದು ಎಲ್ಲರ ಮನೆಯಲ್ಲಿ ಕೂಡ ಬಿಲ್ಲು, ಆ, ಬೇವಿನ ಸೊಪ್ಪು ಇವೆಲ್ಲ ಇಟ್ಟು ಆ, ಪೂಜೆ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ರೈತರಾಗಲಿ, ನಮ್ಮ ಬೆಂಗಳೂರು ನಗರ ಕಟ್ಟಿದಂಥ ಕೆಂಪೇಗೌಡನ ಕಟ್ಟಿದಂಥ ಬೆಂಗಳೂರು ನಗರದಲ್ಲೂ ಕೂಡ ವಿಶೇಷವಾದಂಥ ಆ, ಉಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಒಂದು ದಿವಸ ಭಾನುವಾರ ಉಗಾದಿ ಹಬ್ಬ ಬಂದಿದೆ, ಸೋಮವಾರ ರಂಜಾನ್ ಬಂದಿದೆ. ಆ ರಂಜಾನ್ ಹಬ್ಬದ್ದು ಕೂಡ ಎಲ್ಲರೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರ್ತಾರೆ. ಅವರು ಕೂಡ ದೇವರ ಶಕ್ತಿ ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಒಳ್ಳೆಯದಾಗಲಿ. ರಂಜಾನ್ ಸಮಸ್ತ ನಾ- ನಾಡಿನ ಜನತೆಗೆ ಉಗಾದಿ ಹಬ್ಬವು ಹಾಗೂ ರಂಜಾನ್ ಹಬ್ಬದ ನಮ್ಮ ರಾಜಾಜಿನಗರದ ಪರವಾಗಿ ಎಲ್ಲರಿಗೂ ಕೂಡ ಅವರಿಗೆ ಶುಭ ಶುಭವನ್ನು.